ಅದು ದಟ್ಟ ಕಾಡು. ಆ ಕಾಡಿನಲ್ಲೇ ಅದೊಂದು ಪೆಟ್ರೋಲ್ ಪೈಪ್ಲೈನ್ ಹೋಗಿತ್ತು. ಆ ಚೋರರು ಅದೇ ಪೆಟ್ರೋಲ್ ಪೈಪ್ಲೈನ್ಗೂ ಕನ್ನ ಹಾಕಿದ್ದಾರೆ.
ದಶಕದ ಬಳಿಕ ಪೆಟ್ರೋಲ್ ಕಳ್ಳರ ಗ್ಯಾಂಗ್ ಮತ್ತೆ ಆಕ್ಟಿವ್. ಕೋಟಿಗಟ್ಟಲೆ ಮೌಲ್ಯದ ಇಂಧನ ದೋಚಿದ ಆಯಿಲ್ ಕುಮಾರರು. ಇದು Chikkamagaluru ಇನ ಮೂಡಿಗೆರೆಯ ಹಿರೇಶಿಗರು. ಇಲ್ಲಿರೋ ಪೈಪ್ಲೈನ್ನಿಂದಲೇ ನಿನ್ನೆ ಒತ್ತಡ ಕಡಿಮೆಯಾಗಿದ್ದರ ಬಗ್ಗೆ ಹಾಸನ ಪೆಟ್ರೋನೆಟ್ ಕಚೇರಿಯಲ್ಲಿ ಅಲಾರಾಂ ಹೊಡೆದಿತ್ತು. ಸ್ಥಳಕ್ಕೆ ಬಂದ ಸಿಬ್ಬಂದಿ ಶಾಕ್ ಆಗಿದ್ರು. ಯಾಕಂದ್ರೆ ಆಯಿಲ್ ಕಳ್ಳರ ಗ್ಯಾಂಗ್ ಆಗಷ್ಟೇ ಪೇರಿಗೆತ್ತಿತ್ತು. ಟಿಪ್ಪರ್ನೊಳಗೆ ಟ್ಯಾಂಕರ್ನಲ್ಲಿದ್ದ ಎರಡು ಸಾವಿರ ಲೀಟರ್ ಪೆಟ್ರೋಲ್, ಒಂದು ಉದ್ದನೆಯ ಪೈಪ್, ನಾಲ್ಕು ಕಾರು ಪತ್ತೆಯಾಗಿವೆ. ಹಿರೇಶಿಗರಿನ ವಿಜಯಕುಮಾರ್ ಅಂಡ್ ಗ್ಯಾಂಗ್ ಈ ಕೃತ್ಯ ಎಸಗಿದೆ ಎನ್ನಲಾಗ್ತಿದೆ. ಐದು ಮೀಟರ್ ಆಳದಲ್ಲಿರುವ ಪೈಪ್ಲೈನ್ಗೆ ರಂಧ್ರ ಕೊರೆದಿದ್ದು ಪೆಟ್ರೋಲ್ಗೆ ಕನ್ನ ಹಾಕಿದ್ದಾರೆ. ಚೋರರ ಪತ್ತೆಗೆ ಮೂಡಿಗೆರೆ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಎರಡು ತಂಡ ರಚಿಸಲಾಗಿದೆ.
ಆಲ್ರೆಡಿ ಎರಡು ಟೀಮ್ಗಳು ಹೋಗಿದೆ ಆರೋಪಿಗಳನ್ನ ಅರೆಸ್ಟ್ ಮಾಡಲಿಕ್ಕೆ. ಇದರಲ್ಲಿ ಮತ್ತೆ ಬೇರೆ ಯಾರಾದ್ರು ಯಾರಾದರೂ ಭಾಗಿದಾರರಿದ್ದಾರಾ, ಮತ್ತು ಇದರಲ್ಲಿ ಅವ್ರಿಗೆ ಯಾರಾದರೂ ಬೇರೆದವರು ಸಹಾಯ ಮಾಡಿದಾರಾ ಅಂತಕ್ಕಂಥದ್ರ ಬಗ್ಗೆನೂ ನಾವು ವಿವರವಾಗಿ ಇದನ್ನು ತನಿಖೆಯನ್ನು ಕೈಗೊಂಡು ಆರೋಪಿಗಳನ್ನು ಟ್ರೇಸ್ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಫೈನಲ್ ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸ್ತೇವೆ.
ಮಂಗಳೂರಿನ ಬಂದರಿನಿಂದ ಪೈಪ್ಲೈನ್ ಮೂಲಕ ಹಾಸನ, ಬೆಂಗಳೂರಿಗೆ ಪೆಟ್ರೋಲ್ ಸರಬರಾಜಾಗುತ್ತೆ. ಕಾಡಿನ ಮಧ್ಯೆ ಹಾದು ಪೈಪ್ಲೈನ್ ಹಾದು ಹೋಗಿದೆ. ಎರಡ್ ಸಾವಿರದ ಹನ್ನೊಂದರಲ್ಲೂ ಗೋಣಿಬೀಡು ಠಾಣೆ ವ್ಯಾಪ್ತಿಯಲ್ಲೇ ವಿಜಯಕುಮಾರ್ ಅಂಡ್ ಗ್ಯಾಂಗ್ ಹೀಗೆ ಪೆಟ್ರೋಲ್ ಕದ್ದಿತ್ತು. ಇದೀಗ ಮತ್ತೆ ಪೆಟ್ರೋಲ್ ಕಳ್ಳತನ ನಡೆದಿದೆ. ಇದರ ಹಿಂದೆ ಪೆಟ್ರೋನೆಟ್ ಕಂಪನಿ ಸಿಬ್ಬಂದಿ ಕೈಜೋಡಿಸಿರುವ ಶಂಕೆ ಇದ್ದು ಗೋಣಿಬೀಡು ಪೊಲೀಸರು ತನಿಖೆ ಮಾಡ್ತಿದ್ದಾರೆ. Ashwith Mavinaguni, T V nine, Chikkamagaluru.